ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ರಾಜೀವ್ ಕುರ್ಡಿ ಅವರು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಹಿರಿಯ ನಾಯಕರಾದಂಥ ಸನ್ಮಾನ್ಯ SV Sankanur ಸಾಹೇಬ್ರವರು, ಹಿರಿಯರಾದಂಥ MM Hiremath ಅವರು, Ravi ದಂಡಿನವರು, Ramesh ಅವರು, Suresh ಅವರು ಮತ್ತು ನಮ್ಮ ಶಿವನಗೌಡರು, ಅನೇಕ ಮಂದಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕುಂತಿದ್ದೀವಿ.
SV Sankanur, MM Ravi Ramesh Sajeev, Suresh
ಈ ಪತ್ರಿಕಾಗೋಷ್ಠಿಯಲ್ಲಿ ಬಹಳಷ್ಟು ಇವತ್ತಿನ ಚಾಲ್ತಿರಂತ ವಿಚಾರ ಏನಂದ್ರೆ, ಅದೇನು ನಾವು ಹೇಳ್ತಾ ಇಲ್ಲ, ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋಂಥ ಮಾತೇನು, ಸೆಪ್ಟೆಂಬರ್ದಲ್ಲಿ ನವೆಂಬರ್ದಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋಂಥ ಮಾತು ಅವರಲ್ಲೇ ಪ್ರಾರಂಭವಾದಂಥ ವಿಚಾರ. ನಮಗೇನು ನವೆಂಬರ್ದಲ್ಲಿ ಕ್ರಾಂತಿ ಆಗುತ್ತನೋ, ಇದು ಜನವರಿದಲ್ಲಿ ಸಂಕ್ರಾಂತಿ ಬರುತ್ತನೋ ಗೊತ್ತಿಲ್ಲ ಆಗ್ಲಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರ ಕುರ್ಚಿ ಮಾತ್ರ ಖಾಲಿ ಆಗುತ್ತೆ, ಅದು ಮಾತ್ರ ಗ್ಯಾರಂಟಿ. ಹಂಗಾಗಿ ಇವತ್ತು ಯಾಕ ಮುಖ್ಯಮಂತ್ರಿಗಳು ಗಾಬರಿ ಆಗಿದ್ದಾರೋ ಗೊತ್ತಿಲ್ಲ ನಮಗೆ. ಅಂದ್ರೆ ನಾನು ಬಹಳಷ್ಟು ಸಾರಿ ನೋಡಿದಂಥ ಟೈಮಲ್ಲಿ ಅವರು ಶಾಸಕರೇ ಹೇಳ್ತಾ ಇದ್ರು, ಮುಖ್ಯಮಂತ್ರಿಗಳು ಕವಡೆ ಕಾಸು ಕಿಮ್ಮತ್ತು ಕೂಡ ನಮಗೆ ಕೊಡಲ್ಲ, ಯಾವೊಬ್ಬ ಶಾಸಕರು ಕೂಡ ಗೌರವದಿಂದ ನಡ್ಕೊಳಲ್ಲ, ಯಾರೋ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ನಮ್ಮ ಸಂಕನೂರ್ ಸಾಹೇಬರು ಹೋದಂಥ ಟೈಮಲ್ಲಿ ಆಗಿರ್ಬೋದು, ಈ ಭಾಗದಲ್ಲಿ ಮಾಜಿ ಶಾಸಕರು ಹಾಲಿ ಶಾಸಕರು ಹೋದಂಥ ಟೈಮಲ್ಲಿ ಕೂಡ ಯಾರಿಗೇನು ಗೌರವವನ್ನು ಕೊಟ್ಟಿಲ್ಲ, ಜಾಸ್ತಿ ಯಾವ ಅನುದಾನವನ್ನು ಕೂಡ ಬಿಡುಗಡೆ ಮಾಡಲಿಲ್ಲ. ಯಾಕಂದ್ರೆ ಜೀವನದಲ್ಲಿ ರಾಜಕಾರಣಿಗಳಿಗೆ ಗೌರವ ಅನ್ನೋದು ಬಹಳಷ್ಟು ಮುಖ್ಯ ಆಗ್ತತೆ. ಹಂಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಹತ್ತತ್ರ 130ಕ್ಕೂ ಹೆಚ್ಚು ಸ್ಥಾನ ಗೆದ್ದಂತ ಅವರು ಶಾಸಕರೇ ಹೇಳ್ತಾ ಇದ್ದಾರ ನಮಗೆ ಗೌರವ ಇಲ್ಲ ಅಂದೇಳಿ. ಸಡನ್ ಆಗಿ ಎಲ್ಲ ಶಾಸಕರ ಮೇಲೆ ಪ್ರೀತಿ ಬಂದ್ಬಿಟ್ಟತೆ ಮುಖ್ಯಮಂತ್ರಿಗಳಿಗೆ. ಏನು ಇವತ್ತು ನವೆಂಬರ್ದಲ್ಲಿ ಕ್ರಾಂತಿ ಆಗುತ್ತೆ ಅಂದೇಳಿ ಪ್ರೀತಿ ಬಂದಿದ್ದನೋ ನಮಗೇನು ಗೊತ್ತಿಲ್ಲ, ಒಟ್ಟು ಪ್ರೀತಿ ಅಂತ ಬಂದಿದೆ. ಅವ್ರು ನೋಡಿ ದಿಢೀರ್ನಾಗಿ ಎಲ್ಲರೂ ಕೂಡ ಔತಣಕೂಟಕ್ಕೆ ಮಾಡಬೇಕು ತೀರ್ಮಾನವನ್ನು ತಗೊಂಡು ಅವರೇ ಸ್ವತಃ ಆಗಿ ಅವ್ರೆಲ್ಲ ಔತಣಕೂಟಕ್ಕೆ ಬರಲೇಬೇಕು ಅಂದೇಳಿ ಆಲ್ರೆಡಿ ಪ್ರಾರಂಭ ಕೂಡ ಅವರು ಮಾಡಿಬಿಟ್ಟಾರೆ. ಬಹುಶಃ 13ನೇ ತಾರೀಕಿನಿಂದನೇ ಪ್ರಾರಂಭ ಆಗುತ್ತೆ ಅದು ಔತಣಕೂಟ.
ಏನು ಅವ್ರಿಗೆ ಏನನ್ನ ಎಲ್ಲ ಒಂದು ಕಡೆ ನವೆಂಬರ್ದಲ್ಲಿ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನೋಂಥದ್ದು ಕೂಡ ಎಲ್ಲೆಲ್ಲಿ ಮಾಧ್ಯಮಗಳಲ್ಲಿ ಎಲ್ಲೆಲ್ಲಿ ಅಲ್ಲಿ ಇಲ್ಲಿ ಕೂಡ ಚರ್ಚೆಗಳು ಆಗ್ತಾ ಇದಾವೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಅವತಾನ ಕೋಟ ಕರೆದಿದ್ದ ತಕ್ಷಣ ಎಲ್ಲರೂ ಕೂಡ ಚರ್ಚೆಗಳಂತ ಪ್ರಾರಂಭ ಆಗೇ ಆಗ್ತಾವ. ಹಂಗಾಗಿ ಅವ್ರು ಎಲ್ಲೋ ಇವತ್ತು ಪರಿಸ್ಥಿತಿ ಏನಂದ್ರೆ 13ನೇ ತಾರೀಕಿಂದ ಔತಣಕೂಟದಲ್ಲಿ ಎಲ್ಲರೂ ಕೂಡ ಬರಬೇಕು ಅನ್ನೋಂಥದ್ದು ಕೂಡ ಅವರು ಒಂದು ತೀರ್ಮಾನವನ್ನು ತಗೊಂಡು ಸಚಿವರು ಕೂಡ ಕಡ್ಡಾಯವಾಗಿ ಬರಬೇಕು ಅನ್ನೋಂಥ ತೀರ್ಮಾನವನ್ನು ಕೂಡ ಮುಖ್ಯಮಂತ್ರಿಗಳು ತಗೊಂಡಿರೋ ಕಾರಣ ಬಹುಶಃ ಅಲ್ಲಿ ವಾತಾವರಣ ನೋಡಿದಂಥ ಟೈಮಲ್ಲಿ ನಾನು ಸುಮ್ಮನೆ ನೋಡ್ತಾ ಇದ್ದೆ, ಎಲ್ಲ ಒಂದು ಕಡೆ ಸಹಜವಾಗಿ ಕ್ರಾಂತಿ ಅಂತೂ ಆಗೇ ಆಗುತ್ತೆ ಅನ್ನೋಂಥದ್ದು ಕೂಡ ನಮಗೆ ಮುಂದಿನ ಭವಿಷ್ಯದಲ್ಲಿ ಕಾಣ್ತಾ ಇದೆ.
ಅಂದ್ರೆ ನೀವು ಸಿಎಂ ಅವರ ಕೊನೆಯ ಔತಣ ಕೊಟ್ಟರೆ.
ಹಂಗಾಗಿ ಒಂದು ಕಡೆ ವಾತಾವರಣ ಹಂಗೆ ಸೃಷ್ಟಿಯಾಗಿದೆ. ಅಂದ್ರೆ ನಾವು ಯಾವತ್ತೂ ಕೂಡ ಹೇಳ್ತೀವಿ 100ಕ್ಕೆ 100% ಕ್ರಾಂತಿ ಆಗೇ ಆಗುತ್ತೆ ಅನ್ನೋದು ನಮ್ಮ ಬಿಜೆಪಿಯವರ ವಾದ. ಹಂಗಾಗಿ ಇವತ್ತು ಸಿದ್ದರಾಮಯ್ಯನವರು ಏನು ಅವರು ಕ್ರಾಂತಿ ಅಂದ್ರಿಗಿನ ಅಲ್ಲಿ ಏನು ನವೆಂಬರ್ದಲ್ಲಿ ಏನು ಕುರ್ಚಿ ಖಾಲಿ ಮಾಡಬೇಕಾಗುತ್ತೆ, ಪುನಃ ಮುಖ್ಯಮಂತ್ರಿಗಳು ಅವ್ರನ್ನ ಯಾರನ್ನು ಮಾಡಬೇಕು ಅನ್ನೋಂಥ ಬಂದಂಥ ಟೈಮಲ್ಲಿ ಅವ್ರಿಗೆ ಸಹಜವಾಗಿ ಉಪಮುಖ್ಯಮಂತ್ರಿಗಳಂತ DK ಶಿವಕುಮಾರ್ನನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋಂಥದ್ದು ಕೂಡ ಚರ್ಚೆಗಳು ಕೂಡ ನಡೀತಾ ಇದಾವ. ಹಂಗಾಗಿ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಏನು ಇವತ್ತು ಕಡ್ಡಾಯವಾಗಿ ಎಲ್ಲ ಮಂತ್ರಿಗಳು ಬರಲೇಬೇಕು, ಕ್ಯಾಬಿನೆಟ್ ಸಚಿವರು ಯಾರ್ಯಾರಿದ್ದಾರೋ ಯಾರು ಕೂಡ ಔತಣಕೂಟದಲ್ಲಿ ತಪ್ಪಿಸಬಾರ್ದು, ಕಡ್ಡಾಯವಾಗಿ ಬರಬೇಕು, ಸಚಿವರು ಬರಬೇಕು, ಜೊತೆಲಿ ಎಲ್ಲ ಶಾಸಕರು ಕೂಡ ಬರಬೇಕು ಅನ್ನೋಂಥದ್ದು ಗಟ್ಟಿವಾದಂತ ಅವರು ಒಂದು ಆದೇಶವನ್ನು ಕೂಡ ಕೊಡಂತ ಕೆಲಸ ಮಾಡಿದ್ದಾರೆ. ಈ ಆದೇಶವನ್ನು ಕೊಡಂತ ವಿಚಾರದಲ್ಲಿ ನೋಡಿದಂತ ಟೈಮಲ್ಲಿ ಅವರು ಮುಖ್ಯಮಂತ್ರಿಗಳು ಇನ್ನೊಂದು ಮಾತು ಹೇಳ್ತಾರಂತೆ, ಯಾರ್ಯಾರು ಸಚಿವರು ಸಚಿವ ಸಂಪುಟದಲ್ಲಿದ್ದರೋ ಆಕಸ್ಮಿಕವಾಗಿ ಅವರು ಬರಲ್ಲ ಅಂತ ಹೇಳಿ ತಾವು ಹೇಳಿದ್ರಿನ ಸಚಿವ ಸಂಪುಟದಿಂದನೇ ನಿಮ್ಮ ತೆಗೆದಾಕ್ತೇನಂತ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಕೂಡ ಶುರು ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಈ ರೀತಿ ಅವರು ಬ್ಲ್ಯಾಕ್ ಮೇಲ್ ಮಾಡಿರೋ ಕಾರಣ ಎಲ್ಲರೂ ಕೂಡ ಕಡ್ಡಾಯವಾಗಿ ಹೋಗ್ಲೇಬೇಕು ಅನ್ನೋಂಥದ್ದು ಕೂಡ ಅಲ್ಲೆಲ್ಲ ಕೂಡ ಚರ್ಚೆಗಳು ಕೂಡ ಆಗ್ತಾ ಇದಾವ. ಅದಕ್ಕೋಸ್ಕರವಾಗಿ ಇವತ್ತಿನ ಸಂದರ್ಭದಲ್ಲಿ ಇವತ್ತು ನವೆಂಬರ್ದಲ್ಲಂತೂ ಕ್ರಾಂತಿ ಆಗೇ ಆಗುತ್ತೆ, ಜನವರಿದಲ್ಲಂತೂ ಸಂಕ್ರಾಂತಿ ಆಗೇ ಆಗುತ್ತೆ ಅನ್ನೋಂಥದ್ದು ಕೂಡ ನಮಗೆ ಕಾಣ್ತಾ ಇದೆ. ಹಂಗಾಗಿ ನಾನು ಒಂದು ರೀತಿ ಅಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿಗಳು ಮೊನ್ನೆ ಮೊನ್ನೆ ನಾನು ನೋಡ್ತಾ ಇದ್ದೆ, ನೋಡಿದಂಥ ಟೈಮಲ್ಲಿ ಎಲ್ಲ ಸಚಿವರುಗಳನ್ನ ಮೌಲ್ಯಮಾಪನೆ ಮಾಡೋಂಥ ಕೆಲಸ ಮಾಡಿದರು. ಈ ಮೌಲ್ಯಮಾಪನೆ ಮಾಡೋಂಥ ಸಂದರ್ಭದಲ್ಲಿ ನಾನು ಒಂದು ನೇರವಾಗಿ ಕೇಳ್ತೀನಿ, ನಾನು ನೀವು 2.5 ವರ್ಷಗಳಿಂದ ನಿಮ್ಮ ಸಾಧನೆ ಏನನ್ನಂಥದ್ದು ಕೂಡ ನಾನು ಕೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಮೌಲ್ಯಮಾಪನೆ ಎಲ್ಲರೂ ಕೂಡ ಸಚಿವರದು ಮಾಡೋಂಥ ಟೈಮಲ್ಲಿ ನಿಮ್ಮ ಸಾಧನೆಯನ್ನು, ನಿಮ್ಮ ಸರ್ಕಾರದ ಸಾಧನೆಯನ್ನು, ನಿಮ್ದು ಮೌಲ್ಯಮಾಪನೆಯನ್ನು, ನಿಮ್ಮ ಸಿದ್ದರಾಮಯ್ಯರು ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು DK Shivakumar ಅವರು ಸೇರಿದಂತೆ ಅವರಿಬ್ಬರನ್ನು ಕೂಡ ಇಡೀ ನಾಡಿನ ಜನರು ಆಲ್ರೆಡಿ ಮೌಲ್ಯಮಾಪನೆ ಮಾಡೋಂಥ ಕೆಲಸ ಮಾಡಿ, ನನ್ನ ಸೇರಿಕೊಂಡು, ನಾನು ಕೂಡ ಹೊರತುಪಡಿಸಲ್ಲ, ಎಲ್ಲರನ್ನೂ ಕೂಡ ಸೇರಿಕೊಂಡು ಮೌಲ್ಯಮಾಪನ ಮಾಡೋಂಥ ಕೆಲಸ ಮಾಡಿದಾರ. ಹಂಗಾಗಿ ಇವತ್ತು ನಾನು ಆ ಸರ್ಕಾರಕ್ಕೆ, ಯಾಕಂದ್ರೆ ನಾವು ಅನೇಕ ಬಾರಿ ನಾವು ಕೂಡ ಸರ್ಕಾರಗಳು ನೋಡಿದ್ದೇವೆ. ಸರ್ಕಾರಗಳು ನೋಡಿದಂಥ ಟೈಮಲ್ಲಿ ನನ್ನ ವೈಯಕ್ತಿಕವಾಗಿ 10ರಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತೀರ ರಾಮ್ಲ ಸರ್ಕಾರಕ್ಕೆ ಅಂದ್ರೆಗಿನ, ಆ ಸರ್ಕಾರಕ್ಕೆ ನಾನು 10ರಲ್ಲಿ 0 ಮಾರ್ಕ್ ಕೊಡ್ತೀನಿ. ನನ್ನ ವೈಯಕ್ತಿಕವಾಗಿ ಆ ಸರ್ಕಾರಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ವ್ಯವಸ್ಥೆಯನ್ನು ನೋಡಿದಂಥ ಟೈಮಲ್ಲಿ, ಡೆವಲಪ್ಮೆಂಟ್ ಒಂದು ನೋಡಿದಂಥ ಟೈಮಲ್ಲಿ, ಅಡ್ಮಿನಿಸ್ಟ್ರೇಷನ್ ನೋಡಿದಂಥ ಟೈಮಲ್ಲಿ, ಕರಪ್ಷನ್ ನೋಡಿದಂಥ ಟೈಮಲ್ಲಿ ನಾನು ಆ ಸರ್ಕಾರಕ್ಕೆ 0 ಮಾರ್ಕನ್ನು ನಾನು ಕೊಡ್ತೀನಿ, 0 ಮಾರ್ಕನ್ನು. ಹಂಗಾಗಿ ಇವತ್ತು ಸರ್ಕಾರದಲ್ಲಿ ಇವತ್ತು ನಾನೇನು ಇವತ್ತು ಆ 10 ಅಂಕಿಗಳಿಗೆ 0 ಮಾರ್ಕುಗಳನ್ನು ಕೊಡ್ತೀನಿ ಅಂತ ಹೇಳಿ ಏನು ಹೇಳ್ತಾ ಇದ್ದೇನೋ, ಅವ್ರು ಯಾವ ಸಾಧನೆಯನ್ನು ಮಾಡಿದಾರ ಹೇಳ್ರಲ್ಲ, ಯಾವ ಸಾಧನೆಯನ್ನು ಮಾಡಿದಾರ, ಯಾವ ಸಚಿವರು ಎಲ್ಲೆಲ್ಲಿ ಪ್ರವಾಸ ಮಾಡಿ ಏನೇನು ಈ ನೆರೆ ಹಾವಳಿ ಬಂದಂತ ಟೈಮಲ್ಲಿ ಎಲ್ಲಿ ಮಾಡಿದಾರ? ನೆರೆ ಹಾವಳಿದಲ್ಲಿ ಕೇವಲ ಮುಖ್ಯಮಂತ್ರಿಗಳು ಹೆಲಿಕಾಪ್ಟರ್ದಲ್ಲಿ ಆರಿದ್ರಾಗ್ಲಿ, ಆರಿದ ಮೇಲೆ ಏನದು ಪರಿಹಾರ ಏನು? ಅವ್ರು ಯಾರನ್ನ ಪರಿಹಾರ ಹಣವನ್ನು ಕೊಟ್ರ? ಆ ಯಾರಿಗೂ ಕೂಡ ಪರಿಹಾರ ಹಣ ಕೊಟ್ಟಿಲ್ಲ. ಏನಂತ ಹೇಳ್ತಾ ಇದ್ರು, ಇಷ್ಟ ಆಗಿದೆ, ನಾವು ಕೇಂದ್ರಕ್ಕೆ ಕಳಿಸಿವಿ, ಕೇಂದ್ರದಿಂದ ಬಂದ ನಂತರ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತಾರಾಗ್ಲಿ, ನೀನೇನು ಮಾಡ್ತೀವಿ ಅನ್ನೋಂಥದ್ದು ಕೂಡ ಕ್ಲಾರಿಟಿ ಇರ್ಬೇಕಾಯ್ತಲ್ಲ, ಯಾವುದು ಕ್ಲಾರಿಟಿ ಇಲ್ಲ. ನಾನು ಅವ್ರ ಬಗ್ಗೆ, ಅವ್ರ ಪಕ್ಷದ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ. ಅವರು ಎಲ್ಲೋ ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರಿಗೇನು ಪರಿಸ್ಥಿತಿ ಅಂದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗುತ್ತೆ ಅನ್ನೋಂಥ ಕಾರಣದಿಂದ ಅವರಲ್ಲೇ ಕಚ್ಚಾಟಗಳು ಕೂಡ ಪ್ರಾರಂಭ ಆಗ್ಬಿಟ್ಟಾವ. ಅಲ್ಲಿ ಒಂದು ಕಡೆ ಯಾವೊಬ್ಬ ಸಚಿವರು ಅಲ್ಲಿ ಹೊಂದಾಣಿಕೆ ಇಲ್ಲ, ಸಚಿವರು ಯಾವ್ಯಾವ ಜಿಲ್ಲೆಗಳಲ್ಲಿದ್ದಾರೋ ಅವ್ರು ಯಾವ್ದು ಡೆವಲಪ್ಮೆಂಟ್ಗಳು ನೋಡ್ತಾ ಇಲ್ಲ. ನೆರೆ ಹಾವಳಿ ಬಂದಂತ ಟೈಮಲ್ಲಿ ಯಾರಿಗೂ ಕೂಡ ಪರಿಹಾರ ಹಣವನ್ನು ಕೊಡಕ್ಕಾಗ್ತಿಲ್ಲ. ಕೇವಲ ಏನಪ್ಪಾ ಅಂದ್ರೆ ಈ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಮ್ಯಾಜಿಕ್ ಮಾಡ್ಕೊಳೋದು ಅಷ್ಟೇ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಗ್ರೌಂಡ್ ಅಲ್ಲಿ ಹೋಗಿ ನೋಡಿದ್ರೆ ಯಾವ್ದು ಕೂಡ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ಮುಖ್ಯಮಂತ್ರಿಗಳು ಆಲ್ರೆಡಿ ಆ DK Shivakumar already ಕೆಡ್ಡ ತೋಡೋ ಸಲುವಾಗಿ ಅವರು ತಯಾರಾಗಿದ್ದಾರೆ, ಅವ್ರನ್ನ ಇವ್ರು ಕೆಡ್ಡ ತೋಡಿಸ್ಬೇಕಂದ್ರೆ ಅವರು ಕೂಡ ತಯಾರಾಗಿದ್ದಾರೆ. ಹಂಗಾಗಿ ಇವತ್ತು ಇಬ್ಬರು ಮಧ್ಯೆ ಇವತ್ತು ರಾಜ್ಯದಲ್ಲಿದ್ದಂಥ ಡೆವಲಪ್ಮೆಂಟ್ ಕುಸಿತ ಇದೆ, ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಈ ಎಲ್ಲ ನೋಡಿದಂಥ ಟೈಮಲ್ಲಿ ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ನಮಗೆ ಇದೆಲ್ಲ ನೋಡಿದಂಥ ಟೈಮಲ್ಲಿ ಅವ್ರ 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೋ 6ನೇ ಗ್ಯಾರಂಟಿನೇ ಇವತ್ತು ಇದು ಒಂದೇಳಿ ನಾನು ತಿಳ್ಕೊಂಡಿದ್ದೀನಿ. ಇವತ್ತು 6ನೇ ಗ್ಯಾರಂಟಿನೇ ಇವತ್ತು ಮುಖ್ಯಮಂತ್ರಿಗಳು ಕುರ್ಚಿ ಕಳ್ಕೊಳ್ಳೋದು, ಅವರಲ್ಲಿ ಕೆಡ್ಡ ತೋಡ್ಕೊಂಡಿದೆ 6ನೇ ಗ್ಯಾರಂಟಿ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಹಂಗಾಗಿ ಇವತ್ತು ಸಿದ್ದರಾಮಯ್ಯನವರು ಅವರು ಬಹಳಷ್ಟು ಸಾರಿ ನಾನು ನೋಡಿದಂಥ ಟೈಮಲ್ಲಿ ಅವ್ರನ್ನ ನೀವು ಬೇಕಾದರೆ ಮಾಧ್ಯಮಗಳಲ್ಲಿ ನೀವು ನೀವು ನಿಮ್ಮ ರಿವೀಲ್ ಮಾಡಿ ನೋಡ್ರಿ. ಯಾಕಂದ್ರೆ ಅವರು ಯಾವ ರೀತಿಯಲ್ಲಿ ಇದ್ರು, ಯಾವ ರೀತಿಯಲ್ಲಿ ಗಡಸ್ತನದಿಂದ ಮಾತಾಡ್ತಿದ್ರು, ಯಾವ ರೀತಿಯಲ್ಲಿ ಏನೇನು ಹೋರಾಟಗಳನ್ನು ಮಾಡ್ಕೊಂಡ್ ಬಂದ್ರು, ಯಾವ ರೀತಿ ಭ್ರಷ್ಟಾಚಾರ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಮಾತಾಡಿದ್ರು, ಇವೆಲ್ಲ ನೋಡಿದಂಥ ಟೈಮಲ್ಲಿ ಅವ್ರು ಏನೋ ಒಂದು ಕಡೆ ಜನರಿಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಇಲ್ಲ ಸಿದ್ದರಾಮಯ್ಯರು ಬಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ ಇತ್ತು. ಇವತ್ತು ಈ ಕಾನ್ಫಿಡೆನ್ಸ್ ನೋಡಿದಂಥ ಟೈಮಲ್ಲಿ ಈ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ಎಲ್ಲ ಕಡೆ ಕೂಡ ಕಮಿಷನ್ಗಳು ಜಾಸ್ತಿ ಆಗ್ಬಿಟ್ಟದ, ಅದೇ ರೀತಿಯಲ್ಲಿ ಭ್ರಷ್ಟಾಚಾರಗಳು ಜಾಸ್ತಿ ಆಗ್ಬಿಟ್ಟದ, ಅಧಿಕಾರಿಗಳ ಮೇಲೆ ಬ್ಲ್ಯಾಕ್ ಮೇಲ್ಗಳು ಜಾಸ್ತಿ ಆಗ್ಬಿಟ್ಟಿದಾವ. ಇವತ್ತು ಎಲ್ಲವನ್ನು ಕೂಡ ಇಡೀ ರಾಜ್ಯವನ್ನು ಲೂಟಿ ಮಾಡಕ್ ಕೂಡ ಕುಂತಾರೆ. ಇವ್ರು ಯಾವುದೊಂದು ಕೂಡ ಏನು ಕಡಿಮೆ ಮಾಡ್ತಾರೆ, ಆ ರೀತಿ ಲೂಟಿಯನ್ನು ಕೂಡ ಮಾಡೋಂಥ ಕೆಲಸ ಮಾಡಿ. ನಾನು ಉದಾಹರಣೆ ಕೊಡಬೇಕಂದ್ರಿಗಿನ ಇವತ್ತು ಮೊನ್ನೆ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವ ನಡೀತು. ಜಯಂತ್ಯೋತ್ಸವ ನಡೆಯುವಂಥ ಟೈಮಲ್ಲಿ ಮುಖ್ಯಮಂತ್ರಿಗಳು ಅವ್ರ ಬೆನ್ನನ್ನು ಅವರೇ ತಟ್ಟಿಕೊಂಡ್ರಾಗ್ಲಿ, ಅವ್ರು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಭ್ರಷ್ಟಾಚಾರ ಆಗಿದೆ, ಅವ್ರದೇ ಸಂಬಂಧಪಟ್ಟಿದಂತ ಮಂತ್ರಿಗಳಂತ ನಾಗೇಂದ್ರ ಅವರು ಜೈಲ್ಪಾಲ ಆಗಿದ್ರಂತ ಅರಿವು ಕೂಡ ಇಲ್ಲ ಅವರಿಗೆ. ಸುಮ್ಮನೆ ಏನಪ್ಪ ಅಂದ್ರೆ ನಾನು ಮುಖ್ಯಮಂತ್ರಿಗಳು ಪ್ರೋಟೋಕಾಲ್ ಫಾಲೋ ಮಾಡಬೇಕು ಅಂತೇಳಿ ಅವರೇ ಮಂತ್ರಿಗಳು ನಾಗೇಂದ್ರ ಅವರು ಜೈಲ್ ಪಾಲು ಕೂಡ ಆದರು, ಆದ್ರೆ ನಿನ್ನ ಪುನಃ ನಾವು ವಾಪಸ್ ಕಟ್ಟಿಲ್ಲ ಅನ್ನೋಂಥ ವಿಚಾರ ಕೂಡ ಗೊತ್ತಿದೆ ಅವ್ರಿಗೆ ನಿಗಮಕ್ಕೆ. ಇವತ್ತು ಯಾವ ಮಕ್ಕಳು ಕೂಡ ಎಷ್ಟೆಲ್ಲಿ ಓದ್ತಾರೆ ಅಂತ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ, ಅವ್ರಿಗೆ ಪ್ರೋತ್ಸಾಹನೇ ಇಲ್ಲ, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದೊಂದು ಡೆವಲಪ್ಮೆಂಟ್ಗಳಿಲ್ಲ. ಅದ್ರ ಬಗ್ಗೆ ನಾವು ಯಾರು ಪ್ರಸ್ತಾಪನೆ ಮಾಡಲ್ಲ. ಏನಪ್ಪಾ ಅಂದ್ರೆ ವಾಲ್ಮೀಕಿ ಜಯಂತಿಗೆ ಬಂದಿದ್ವಿ ನಾವು, ಅದ್ರ ಬಗ್ಗೆ ನಾವು ಏನೋ ಒಂದು ಹೇಳಿದ್ವಿ, ಚಪ್ಪಾಳೆ ಗಿಡಿಸ್ಕೊಂಡ್ವಿ, ಸಿಳ್ಳೆಗಳು ಗಿಡಿಸ್ಕೊಂಡ್ವಿ, ಓಡೋದ್ವಿ ಆಯ್ತಲ್ಲಿ ಅಲ್ಲಿ ಭ್ರಷ್ಟಾಚಾರ ಆಯ್ತು. ನಂತರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಅವ್ರ ನಿಗಮದ ಅಧ್ಯಕ್ಷರಾದಂಥ ರವಿ ಅವರು ರಾಜೀನಾಮೆಯನ್ನು ಕೊಟ್ಟರು ಭ್ರಷ್ಟಾಚಾರ ಆಗಿದ್ದಕ್ಕೋಸ್ಕರವಾಗಿ. ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಅವರು ಒತ್ತಾಯಪೂರ್ವಕವಾಗಿ ರಾಜೀನಾಮೆಯನ್ನು ತಗೊಂಡ್ರು. ಇವತ್ತು ಈ ನಿಗಮಗಳು ಯಾಕೆ ಸ್ಥಾಪನೆ ಆದವು? ಆಯಾ ಸಮುದಾಯಗಳು, ಹಿಂದುಳಿದಂತಹ ಸಮುದಾಯಗಳು, SC ST ಸಮುದಾಯಗಳು ಇದ್ದಂಥ ಪ್ರದೇಶದಲ್ಲಿ ಅವ್ರಿಗೆ ಬೇಕಾದಂಥ ಸವಲತ್ತುಗಳು ಆಗ್ಬೇಕನ್ನಂಥ ಕಾರಣದಿಂದ ಅವತ್ತು ನಿಗಮಗಳು ಸ್ಥಾಪನೆಯನ್ನು ಮಾಡಿದ್ರು. ಎಲ್ಲ ನಿಗಮಗಳಲ್ಲಿ ಇವತ್ತು ಹಣವನ್ನು ಲೂಟಿ ಮಾಡೋಂಥ ಕೆಲಸ ಮಾಡ್ತಾ ಇದ್ರ. ಅವರು ಇಷ್ಟೊಂದು ಭ್ರಷ್ಟಾಚಾರದ ಬಗ್ಗೆ, ಕರಪ್ಷನ್ಗಳ ಬಗ್ಗೆ, ಇಷ್ಟೊಂದು ಪ್ರಾಮಾಣಿಕತೆ ಬಗ್ಗೆ ಮಾತಾಡೋಂಥ ಟೈಮಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಆಗ್ತಾ ಇದಲ್ಲ. ಹಂಗಾಗಿ ಇವತ್ತು ಒಂದು ಕಡೆ ಇಷ್ಟು ನಿಗಮಗಳಲ್ಲಿ ಭ್ರಷ್ಟಾಚಾರ ಆಗುವಂಥ ಟೈಮಲ್ಲಿ ಕೂಡ ಅವರು ಗುತ್ತಿಗೆದಾರ ಸಂಘದವರು, ಇವತ್ತು ಗುತ್ತಿಗೆದಾರ ಸಂಘದವರು, ಕಾಂಟ್ರಾಕ್ಟರ್ ಸಂಘದವರು ಅವರು ಪತ್ರವನ್ನು ಬರ್ದಾರ. ಈ ಪತ್ರವನ್ನು ಬರೆದಂಥ ಟೈಮಲ್ಲಿ ಕಾಂಗ್ರೆಸ್ಸಿನ ಅಭಿವೃದ್ಧಿ ವಿಚಾರದಲ್ಲಿ ಆಡಳಿತ ಬಂದಂಥ ಟೈಮಲ್ಲಿ ಕಾಂಗ್ರೆಸ್ಸಿನ ಆಡಳಿತ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಷ್ಟು ಆ ಅವಧಿಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನೋಂಥದ್ದು ಕೂಡ, ಇವತ್ತು ಭ್ರಷ್ಟಾಚಾರ ಎಷ್ಟು ತಾಂಡವಾಡ್ತಾ ಇದೆ ಅನ್ನೋಂಥ ವಿಚಾರವನ್ನು ಪತ್ರ ಮಾಡೋದ್ರ ಮೂಲಕ ಇಡೀ ದೇಶ ಜನರಿಗೆ ಮುಂದಿಡುವಂತ ಕೆಲಸ ಮಾಡಿದ್ದಾರೆ.
ಅವತ್ತು ಬಿಜೆಪಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿನವರು ಸುಮ್ಮನೆ 40% ಸರ್ಕಾರ ಅಂತೇಳಿ ಸುಮ್ಮನೆ ಗೋಡೆಗಳೇ ಹಚ್ಕೊಂಡು ಅಪಪ್ರಚಾರ ಎಷ್ಟು ಮಾಡಿಬಿಟ್ರಿ. ಇವತ್ತು ಕ್ಲಿಯರ್ ಆಗಿ ನಿಮ್ಮ ಗುತ್ತಿಗೆ ಸಂಘದ ಕಾಂಟ್ರಾಕ್ಟರ್ ಸಂಘದವರೇ ಇವತ್ತು ಪತ್ರ ಬರೆದು ಇವತ್ತು ಎಷ್ಟೊಂದು ಭ್ರಷ್ಟಾಚಾರ ಆಗ್ತದೆ ಅಂತ ಹೇಳ್ತಾ ಇದಾರ. ಇಷ್ಟೊಂದು ನಿಗಮಗಳಲ್ಲಿ ಭ್ರಷ್ಟಾಚಾರ ಆಗ್ತಾ ಇದಾವ, ಇಡೀ ದೇಶದಲ್ಲಿ ಇವತ್ತು ಬೆತ್ತಲೆ ಆಗ್ತಾ ಇದ್ರಿ. ಇವತ್ತು ಇಷ್ಟಿದ್ದಂಥ ಟೈಮಲ್ಲಿ ಕೂಡ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗ್ತಾ ಇದಾವ. ಈ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಂತ ಟೈಮ್ ಮುಖ್ಯಮಂತ್ರಿಗಳು ಒಪ್ಕೊಂತ ಇದಾರೆ, ಇಷ್ಟೊಂದು ಭ್ರಷ್ಟಾಚಾರ ಆಗಿದೆ, ಇನ್ನ ವಾಪಸ್ ಕಟ್ಟಬೇಕಂತ ಇದೆ. ಅವರು ಎಲ್ಲ ಕೂಡ ಚರ್ಚೆ ದೇಶದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಒಂದು ರೀತಿ ಅವ್ರೇನಪ್ಪಾ ಅಂದ್ರೆ ಇವೆಲ್ಲವನ್ನು ಕೂಡ ಬಿಟ್ಟು ಹೊರತುಪಡಿಸಿ ಕೂಡ ಅವ್ರಿಗೆ ಅಧಿಕಾರ ಬೇಕಷ್ಟೇ. ಅಧಿಕಾರ ಬಿಟ್ಟರೆ ಬೇರೆ ಏನು ಬೇಕಾಗಿಲ್ಲ. ಅಧಿಕಾರವನ್ನು ಬಿಟ್ಟರೆ ನೀರಲ್ಲಿದ್ದಂಥ ಮೀನನ್ನು ಹೊರಗಡೆ ಹಾಕಿದ್ರೆ ಹೆಂಗು ಒದ್ದಾಡುತ್ತನೋ ಆ ರೀತಿ ಮುಖ್ಯಮಂತ್ರಿಗಳು ನನಗೆ ಅಧಿಕಾರ ಇಲ್ಲಿದ್ರೆ ನಾನು ಬದುಕಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ನೋಡ್ರಿ, ನಿರಂತರ 2007ರಿಂದ ಅವತ್ತಿನ ವಿರೋಧ ಪಕ್ಷದ ಉಪನಾಯಕರಾಗಿ, ನಂತರ 8, 9ರಲ್ಲಿ, 8ರಲ್ಲಿ, 13ರಲ್ಲಿ, 18ರಲ್ಲಿ ಮುಖ್ಯಮಂತ್ರಿಗಳು JDS ಮತ್ತು ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಸಮನ್ವಯ ಸಮಿತಿ ಅಧ್ಯಕ್ಷರಾದ ನಂತರ 23ರಲ್ಲಿ ಮುಖ್ಯಮಂತ್ರಿಗಳು ಉಪನಾಯಕರು, ನಂತರ 23 ಮತ್ತೆ ಮುಖ್ಯಮಂತ್ರಿಗಳಾದರು. ಇವೆಲ್ಲ ನೋಡಿದಂಥ ಟೈಮಲ್ಲಿ ಕೂಡ ಇವಾಗ ಎಲ್ಲ ಅವರೆಲ್ಲ ಈ ಎಷ್ಟನೇ ಇಸ್ವಿಯಿಂದ ಅಂದ್ರೆ 2007ರಿಂದ ಇವತ್ತಿನ 2025 ತನಕ ಕೂಡ ಅವ್ರದೇ ಮುಖ್ಯ, ಅವ್ರ ಅಧಿಕಾರದಲ್ಲೇ ಮುಂದುವರ್ಸ್ಕೊಂತ ಬರ್ತಾ ಇದ್ರ. ಅಧಿಕಾರ ಇಲ್ಲಾಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ರ. ಅದಕ್ಕೋಸ್ಕರವಾಗಿ ಇವತ್ತು ಒಂದು ಏನಂದ್ರೆಗಿನ ಮುಖ್ಯಮಂತ್ರಿಗಳು ಅವರ ಆಶ್ವಾಸನೆಯನ್ನು ಕೊಟ್ಟಿದ್ರು. ನಾನು ಮುಖ್ಯಮಂತ್ರಿಗಳ ಆದ ನಂತರ, ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಎಲ್ಲರಿಗೂ ಕೂಡ ಅನ್ನಭಾಗ್ಯ ಯೋಜನೆಯನ್ನು ಕೊಡ್ತೀನಿ ಅಂತೇಳಿ ಬಹಳ ಗಟ್ಟಿಯಾಗಿ ಹೇಳಿದ್ರು. ಅವತ್ತು ನಾವು ಬಾಯ್ ಬಾಯ್ ಮಾಡ್ಕೊಂಡು ಬಡ್ಕೊಂಡು ಎಷ್ಟು ಬಡ್ಕೊಂಡಿವಿ ಅಂದ್ರೆ ನಾವು ಇಲ್ಲ ರೀ ಅವ್ರು ಸುಳ್ಳು ಹೇಳ್ತಾರ್ರಿ, ಅವ್ರು ನಂಬಬೇಡ್ರಿ. ನಾವು ಎಷ್ಟು ಒಡ್ಕೊಂಡಿವಿ ಅಂದ್ರೆ ಕೇಂದ್ರದಿಂದ 5 ಕೆಜಿ ಅಕ್ಕಿ ಕೊಡ್ತಾ ಇದಾರ್ರಿ, ಅವನು 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರ್ರಿ ಕಾಂಗ್ರೆಸ್ ಸರ್ಕಾರ, ಅವ್ರು 10 ಕೆಜಿ ಕೊಡ್ತೀನಿ ಅಂದ್ರೆ ಕೊಡ್ತಾ ಇಲ್ರಿ ಅಂತ ಹೇಳಿದ್ರೆ ಯಾರು ಹೇಳಿದ್ರು ಕೂಡ ಇಲ್ಲ ರೀ, ನಾವು ನಾಯಿವೇಲಿ ಅಂಗಡಿಗೆ ಹೋದ್ರೆ ನಮ್ಮದೇ ಅಕ್ಕಿ ಅಂತೇಳಿ ಕೂಡ ಸುಳ್ಳು ಹೇಳ್ಕೊಂಡ್ರು ನಮ್ದೇನು ಪರವಾಗಿಲ್ಲ, ಹೇಳ್ಕೊಳ್ಳಿ, ಬಡವ್ರಿಗೆ ಮುಟ್ಟಿದ್ರೆ ಸಾಕು. ಇವತ್ತು 10 ಕೆಜಿ ಅಕ್ಕಿ ಏನ್ ಬಡವ್ರು ತಗೊಂತ ಇದಾರೋ ಇವತ್ತು ಏನು ಮಾಡಿದಾರೆ ಇವತ್ತಂದ್ರೆಗಿನ ಇಂದಿರಾ ಗಾಂಧಿಯವರ ಕಿಟ್ಟು. ಇಂದಿರಾ ಗಾಂಧಿಯವರ ಕಿಟ್ಟಲ್ಲಿ ಏನಪ್ಪಾ ಅಂದ್ರೆಗಿನ ಅವತ್ತೇನಣ್ಣ ನಮ್ಮ ಇವರು ಸಂಕನೂರ್ ಸಾಹೇಬ್ರೆ ಒಬ್ಬ ಕುಟುಂಬಕ್ಕೆ ಒಬ್ಬ ತಲೆಗೆ 10 ಕೆಜಿ ಅಕ್ಕಿ,
ತೆಲಿಗೆ.
ಒಂದು ತಲೆಗೆಲ್ಲಪ್ಪಣ, ಕರೆಕ್ಟ್ ನಾನು ಹೇಳೋದು ಕರೆಕ್ಟ್ ಅಣ್ಣ ರವಿಣ್ಣ ಅಧ್ಯಕ್ಷರ ರಜು, ಒಂದು ತಲೆಗೆ 10 ಕೆಜಿ, 10 ಕೆಜಿ.
ಒಂದು ತೆಲಿಗೆ.
ಆ 10 ಕೆಜಿ ಇವತ್ತು ಹೋಗಿ ಇಂದಿರಾ ಗಾಂಧಿ ಕಿಟ್ಟನ್ನು ಮಾಡಿ, ಈ ಇಂದಿರಾ ಗಾಂಧಿ ಕಿಟ್ಟು ಮಾಡಿ, ಆ ಇಂದಿರಾ ಗಾಂಧಿ ಕಿಟ್ಟಲ್ಲಿ ಏನಪ್ಪಾ ಅಂದ್ರೆ 5 ಕೆಜಿ ಅಕ್ಕಿ. ಅಕ್ಕಿ ಕೂಡ ಏನು ನಾನು ಕರೆಕ್ಟಾಗಿ ನೋಡಿಲ್ಲ, ಅದೇನೇನು ಮ್ಯಾಚ್ ಮಾಡಿದ್ದಾರೆ ಅಂತೇಳಿ. ಅವ್ರು ಒಂದು ಕಡೆ 2 ಕೆಜಿ, ಒಬ್ಬೊಬ್ಬರಿಗೆ 2 ಕೆಜಿ ಅಂತಾರೆ, ಇಬ್ಬರಿದ್ದಂಥವ್ರಿಗೆ, 3 ಮಂದಿ ಇದ್ದಂಥವ್ರಿಗೆ 4 ಕೆಜಿ ಅಂತಾರೆ, ಇನ್ನೊಬ್ರಿಗೆ 5 ಕೆಜಿ ಅಂತಾರೆ. ಅವ್ರಿಗೆ ಬೇಕಾದ 10 ಕೆಜಿ ಬೇಕು.
10 ಕೆಜಿನ ಇವತ್ತು 2 ಕೆಜಿ, ಇವತ್ತು 5 ಕೆಜಿಗೆ ಮಾಡಿಟ್ಟಿದ್ದಾರೆ. ಈ 5 ಕೆಜಿಗೆ ಮಾಡಿಟ್ಟಂಟವ್ರು ಅವ್ರ ಹೆಸರು ನೋಡಿ ಎಂತದಿಟ್ಟಾರ ಪಾಪ, ಇಂದಿರಾ ಗಾಂಧಿಯವ್ರ ಕಿಟ್ಟಂತೆ. ಅಲ್ರಿ, ಇಂದಿರಾ ಗಾಂಧಿಯವ್ರ ಕಿಟ್ ಯೋಜನೆ ನೀಡೋದಕ್ಕಿಂತ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಕಿತ್ತೂರು ಚೆನ್ನಮ್ಮರ ಹೆಸರು ಇಡ್ಬೋದಾಯ್ತಲ್ಲ. ಎಷ್ಟು ಮಂದಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಒಣಕೆ ಓಬವ್ವರ ಹೆಸರು ಇಡ್ಬೋದಾಯ್ತಲ್ಲ. ಅಂದ್ರೆ ಅವ್ರು ಯಾವ ರೀತಿ ನೆನಪು ಬರಲ್ಲ. ಅಂದ್ರೆ ಅವರೆಲ್ಲರೂ ಕೂಡ ಏನಪ್ಪಾ ಅಂದ್ರೆಗಿನ ಎಲ್ಲಿ ಹೋದ್ರೆ ಕೂಡ ಇಂದಿರಾ ಗಾಂಧಿ ಹೆಸರು ಇರಬೇಕು, ರಾಜೀವ್ ಗಾಂಧಿ ಹೆಸರು ಇರಬೇಕು, ಪ್ರಿಯಾಂಕಾ ಗಾಂಧಿ ಹೆಸರು ಇರಬೇಕು, ಇನ್ನೊಂದು ಎಲ್ಲ ಗಾಂಧಿ ಕುಟುಂಬಗಳ ಮೇಲೆ ಹೆಸರು ಇಡಬೇಕು, ಬೇರೆ ಹೆಸರುಗಳು ಏನಿರಬಾರ್ದು. ಮೊನ್ನೆ ನೋಡ್ತಾ ಇದ್ದೆ, ಯಾವುದೊಂದು ಭಾಷಣದಲ್ಲಿ ಮುಖ್ಯಮಂತ್ರಿಗಳು ಮೆಟ್ರೋ ರೈಲಿಗೆ ಬಸವಣ್ಣವ್ರ ಹೆಸರು ಇಡಬೇಕಂತೇಳಿ ಅವರು ಕೇಂದ್ರಕ್ಕೆ ಶಿಫಾರಸು ಮಾಡ್ಯಾರಂತೆ. ಹೌದು, ಬಸವಣ್ಣರ ಹೆಸರು ಇಡ್ಲಿ, ನಮ್ದೇನು ಇವತ್ತು ಅಭ್ಯಂತರ ಇಲ್ಲ, ಬಸವಣ್ಣರ ಹೆಸರು ಇಡ್ಲೇಬೇಕು. 12ನೇ ಶತಮಾನದಲ್ಲಿ ಇವತ್ತು ಎಲ್ಲವನ್ನು ಕೂಡ ಇವತ್ತು ಕ್ರಾಂತಿ ಮಾಡಿದಂತ ನಮ್ಮ ಬಸವಣ್ಣವ್ರ ಹೆಸರು ಇಡಲೇಬೇಕು. ಆದ್ರೆ ನಿಮ್ಮ ಯೋಜನೆಗಳೆಲ್ಲ ಕೂಡ ಇವತ್ತು ಇಂದಿರಾ ಗಾಂಧಿ ಹೆಸರು ಇಡ್ತೀರಿ. ನಿಮಗೆ ಬೇಕಾದ್ರೆ ನಿಮ್ಮ ಕೈಯಲ್ಲಿ ಇಡಿದಂತ ಯಾವುದೇ ಒಂದು ಯೋಜನೆಗೆ ಇವತ್ತು ಬಸವಣ್ಣರ ಹೆಸರು ಇಡಬೇಕಾಯ್ತಲ್ಲ. ಅವು ನೆನಪಾಗಲ್ಲ. ಕೇಂದ್ರ ಗೊತ್ತಾಕದಂದ್ರೆ ನೀವು ಬಸವಣ್ಣರದ್ದು ಹೆಸರು ಹೆಂಗ್ ಗೊತ್ತಾಕಿದ್ರೆ ಹಂಗ ಗೊತ್ತಾಕ್ಬೇಕು, ತಪ್ಪಿಸ್ಕೋಬೇಕು. ಇಲ್ಲಿ ಏನನ್ನ ಅವ್ರ ಕೈಲಾಗಂಗಿದ್ರೆ ಇಂದಿರಾ ಗಾಂಧಿ ಹೆಸರು ಇಡೋದು, ರಾಜೀವ್ ಗಾಂಧಿ ಯಾವ್ದೊಂದು ಹೆಸರು ಇಡೋದು, ಅದ್ರ ಮೇಲೆ ನಡೆಯಂತ ಕೆಲಸ ಆಗ್ತಾ ಇದಾವೆ. ಹಂಗಾಗಿ ಇವತ್ತು ನಾನು ಅನೇಕ ಮಂದಿ ವಿಚಾರದಲ್ಲಿ ಕೂಡ ಇವತ್ತು ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋಂಥ ವಿಚಾರವನ್ನು ಕೂಡ ನೋಡಿದಂತ ಟೈಮಲ್ಲಿ ಜನರ ಮುಂದೆ ವಾಗ್ದಾನ ಮಾಡಿದಂತ ಯಾವ್ದೊಂದು ವಿಚಾರವನ್ನು ಕೂಡ ಅವ್ರು ಉಳಿಸ್ಕೊಳಕ್ ಆಗ್ಲಿಲ್ಲ. ಹಂಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಜನರಂತೂ ಇವ್ರಿಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡ್ತಾರೆ. ಹಂಗಾಗಿ ಇವತ್ತು ರಾಜ್ಯದಲ್ಲಿ ಅನೇಕ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ಕೂಡ ಇವತ್ತು ಮೊನ್ನೆ ಮೊನ್ನೆನೆ ಏನ್ ಸಮೀಕ್ಷೆ ಆಗ್ತಾ ಇದೆ ಇವತ್ತು, ಮತ್ತು ಜಾತಿ ಗಣತಿ ಅನ್ನೋದಕ್ಕಿಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆ ಏನು ಸಮೀಕ್ಷೆ ನಡೆಸ್ತಾ ಇದ್ದಾರೆ. ನಾನು ಕೇಳ್ತಾ ಇದ್ದೀನಿ, 185 ಕೋಟಿ ಖರ್ಚು ಮಾಡಿ ಸರ್ಕಾರದ ಹಣ. ಇವತ್ತು ಕಾಂತರಾಜದ ಆಯೋಗ ಏನಾಯ್ತು? ಇವತ್ತು ನಿಮ್ದು ಕ್ರೈಸಿಸ್ ಅನ್ನು ತಪ್ಪಿಸ್ಕೋಬೇಕು ಅಂದೇಳಿ, ನಿಮ್ಮ ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಕೋಬೇಕು ಅಂದೇಳಿ ಇವತ್ತು ಸಾಮಾಜಿಕ ಮತ್ತು ಏನು ಶೈಕ್ಷಣಿಕ ಸಮೀಕ್ಷೆ ನಡೆಸ್ತಾ ಇದ್ರು, ಅದರಲ್ಲಿ ಜಾತಿ ಗಣಿತ ಕೂಡ ಸೇರುತ್ತೆ. ಜಾತಿ ಗಣಿತ ಕೂಡ ಅವರು ಏನು ಇವತ್ತು 60 ಕಾಲಂಗಳು ಏನು ಇಟ್ಟಿದಾರ, ಒಂದು ಕುರ್ಚಿ ಹಾಕ್ರಪ್ಪ, 60 ಕಾಲಂಗಳು ಇಟ್ಟಂತ ಟೈಮಲ್ಲಿ ಅವರು ನೋಡ್ರಿ, ನಮಗಂತ ಅರ್ಥ ಆಗಲ್ರಿ. ಆ ಉಪಮುಖ್ಯಮಂತ್ರಿ ಹೇಳ್ತಾರೆ ನನಗೆ ಅರ್ಥ ಆಗಿಲ್ಲ ಅಂದ್ರೆ ಆತ ಇನ್ನು ಜನರಿಗೇನ ಅರ್ಥ ಆಗುತ್ತೆ. ಇವತ್ತು ನಿಮಗೆ ಸ್ವಾರ್ಥ ಏನಂದ್ರಿಗಿನ ಇವತ್ತು ಕಾಂತರಾಜು ಆಯೋಗದ ವರದಿ ವಿಚಾರ ಬಂದಂತ ಟೈಮಲ್ಲಿ ಇವತ್ತು ಎಲ್ಲ ರೀತಿಯಲ್ಲಿಗೂ ಹೈಕಮಾಂಡ್ ಅವ್ರನ್ನ ಎದುರಿಸಿದಕ್ಕೋಸ್ಕರವಾಗಿ ಆ ಕಾಂತರಾಜು ವರದಿಯನ್ನು ಕೂಡ ಅದನ್ನ ಆಯೋಗವನ್ನು ಕೂಡ ಆ ಕೈ ಬಿಡುವಂತ ಕೆಲಸ ಆಗಿದೆ. ಅದು ಹತ್ತತ್ರ 185 ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಅದು ನೀರಲ್ಲಿ ಆದ್ರಿಂದ ಹೋಮ ಮಾಡಿದಂಗೆ ಕೆಲಸ ಮಾಡಿದ್ವಿ. ಇವಾಗ ಪುನಃ 410 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ.
ಈ 410 ಕೋಟಿ ಖರ್ಚು ಮಾಡಿ ಅನ್ನೋ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೋ, ಈ ಸಮೀಕ್ಷೆ ಇವತ್ತು ಹಿಂದುಳಿದಂತ ಈ ಸಮೀಕ್ಷೆ ವಿಚಾರದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಾಜ ವಿಚಾರದಲ್ಲಿ ಏನು ಸಮೀಕ್ಷೆ ಮಾಡೋಂಥ ಟೈಮಲ್ಲಿ ಅಲ್ಲಿ ನೋಡಿದಂಥ ಟೈಮಲ್ಲಿ ಕೂಡ ಎಲ್ಲಿ ಏನು 60 ಪಾಯಿಂಟ್ಗಳಿದಾವೋ 60 ಪಾಯಿಂಟ್ಗಳಲ್ಲಿ ಕೂಡ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಮಗೆ. ಬಹುಶಃ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ತೊಂದರೆ ಮಾಡ್ಬೋದು ಅನ್ನೋಂಥದ್ದು ಕೂಡ ಗೊತ್ತಾಗುತ್ತೆ, ಎಲ್ಲ ವಿಚಾರಗಳನ್ನು ಕೂಡ ಗೊತ್ತಾಗ್ತದೆ. ಆಲ್ರೆಡಿ ಕೇಂದ್ರ ಸರ್ಕಾರ ಮಾಡ್ತಾ ಇದಲ್ಲ, ಇವತ್ತು ಇವ್ರು ಏನು ಮಾಡ್ತಾ ಇದ್ದಾರೋ, ಇವತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೋ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ಮಾಡಿದಂಥ ಟೈಮಲ್ಲಿ ಇವ್ರು ಯಾಕೆ ಮಾಡಬೇಕಾಯ್ತು? ನಮ್ಮ ಪ್ರಶ್ನೆ ಇವ್ರು ಯಾಕೆ ಮಾಡಬೇಕಾಯ್ತು? ಹಂಗಾಗಿ ಇವತ್ತು ಎಲ್ಲವನ್ನು ನೋಡಿದಂಥ ಟೈಮಲ್ಲಿ ಕೂಡ ಇವತ್ತು ಸಮೀಕ್ಷೆ ಮಾಡೋಂಥ ವಿಚಾರ ನೋಡಿದಂಥ ಟೈಮಲ್ಲಿ ಕೂಡ ಅವ್ರ ಪಾಯಿಂಟ್ಸ್ ಅನ್ನು ಹೋಗಿ ನೋಡಿದಂಥ ಟೈಮಲ್ಲಿ ಕೂಡ ಇವತ್ತು ಕ್ಲಿಯರ್ ಆಗಿ ಇವತ್ತು ಎಲ್ಲ ಕಡೆ ಹೋಗ್ತಾ ಇದಾರೆ, ಸಮೀಕ್ಷೆ ಮಾಡ್ತಾರೆ ಅನ್ನೋಂಥ ನೋಡಿದಂಥ ಟೈಮಲ್ಲಿ ಕೂಡ ನಮಗೆ ಕಾಣ್ತಾ ಇದೆ, ಯಾರ್ಯಾರು ಬಡವರು BPL ಕಾರ್ಡ್ಗಳಿದಾರೋ ಅವರೆಲ್ಲರೂ ಕೂಡ ರದ್ದಾಗಿ ಆಗ್ತಾವೆ. ಇವತ್ತು ವೆರಿ ಕ್ಲಿಯರ್ ಏನಂತ ಹೇಳಿದ್ರೆ ಅವ್ರಿಗೆ ಹಣಕಾಸಿನ ಪರಿಸ್ಥಿತಿ ದಿವಾಳಿ ಮಾಡ್ಕೊಂಡಿದ್ದಾರೆ, ಅವ್ರು ಹೇಳ್ದಂಥ ಕಮಿಟನ್ನು ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಹಂಗಾಗಿ ಉಳಿಸ್ಕೊಳಕ್ ಆಗಲ್ಲ ಅನ್ನೋಂಥ ಕಾರಣದಿಂದ ಇವತ್ತು ಎಲ್ಲ ಏನು ಕಟ್ ಮಾಡಬೇಕು ಅನ್ನೋಂಥ ಕಾರಣದಿಂದ ಈ ಸಮೀಕ್ಷೆಯನ್ನು ಮಾಡಿ ಎಲ್ಲ BPL ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅನ್ನೋಂಥ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಹಂಗಾಗಿ ಇವತ್ತು ಈ ಇಷ್ಟೊಂದು ವಿಚಾರಗಳನ್ನು ತಗೊಂಡಂಥ ಟೈಮಲ್ಲಿ ಕೂಡ ಇವತ್ತು ಸರ್ಕಾರ ಅನ್ನೋಂಥದ್ದು ಇವತ್ತು ಕೇವಲ ಅವರವರಲ್ಲೇ ಜಗಳ ಮಾಡಿಕೊಂಡು ಅವರವರಲ್ಲೇ ಇವತ್ತು ಟೈಮ್ ಪಾಸ್ ಮಾಡೋಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಇದನ್ನ ಇವತ್ತು ಜಾತಿ ಗಣತಿ ಇವತ್ತು ಸಮೀಕ್ಷೆ ಏನು ನಡೀತಾ ಇದೆನೋ ಸಮೀಕ್ಷೆ ವಿಚಾರದಲ್ಲಿ ಕೂಡ ಅನ್ಸೈಂಟಿಫಿಕಲಿ ಇವತ್ತು ಮಾಡ್ತಿದೆ, ಯಾವುದು ಕ್ಲಿಯರ್ ಆಗಿ ಯಾವುದು ಇಲ್ಲ. ಹಂಗಾಗಿ ಇವತ್ತೆಲ್ಲ ಕೂಡ ಹಿಂಗೆ ರೀತಿ ಜನರನ್ನ ಗೊಂದಲದಲ್ಲಿ ಬೆಳೆಸುವಂತ ಕೆಲಸ ಮಾಡಿದ್ದಾರೆ. ಸರ್ಕಾರದಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ, ಭ್ರಷ್ಟಾಚಾರಗಳು ಆಗ್ತಾ ಇದಾವ, ಇವತ್ತು ಸರ್ಕಾರ ಅಡ್ಮಿನಿಸ್ಟ್ರೇಷನ್ ಕೊಲಾಪ್ಸ್ ಆಗಿದೆ. ಇವೆಲ್ಲ ನೋಡಿದಂಥ ಟೈಮಲ್ಲಿ ಕೂಡ ಜನರಂತೂ ರೊಸತ್ತಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇನ್ನು 2.5 ವರ್ಷಗಳ ಕಾಲ ಕಾಯಲೇಬೇಕಿದೆ. ನಾವು ಮುಂದೆ ಅದನ್ನ ಯಾವ ರೀತಿಯಲ್ಲಿ ಜನರು ಅದಕ್ಕೆ ಉತ್ತರವನ್ನು ಕೊಡಬೇಕು, ಕೊಡ್ಸೋಂಥ ಕೆಲಸ ಮಾಡ್ತಾರೆ. ತಾವೇನು ಪ್ರಶ್ನೆಗಳಿದ್ರೆ ತಾವು ಕೇಳ್ಬೋದು ಸರ್.
ಜಾತಿ ಗಣತಿ ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ. ಅದು ಅದನ್ನು ವಿರೋಧ ಮಾಡೋರು ಬಡವರ ವಿರೋಧಿಗಳು. ಅಂದ್ರೆ ಬಡವರಿಗೆ ನಾವು ಯೋಜನೆ ತರಕ ಸಮೀಕ್ಷೆ ಮಾಡಾಕತ್ತೀವಿ, ಆದ್ರೆ ಅದನ್ನು ವಿರೋಧಿ ಮಾಡೋರು ಬಡವರ ವಿರೋಧಿಗಳು. ಈಗ ಮುಂದೆ ಕೇಂದ್ರ ಸರ್ಕಾರನೂ ಸಮೀಕ್ಷೆ ಅಂದ್ರೆ ಈ ಜಾತಿ ಗಣತಿ ಮಾಡ್ತಾರೆ, ಅದನ್ನು ವಿರೋಧ ಮಾಡ್ತಾರೆ ಅಂತ ಮುಖ್ಯಮಂತ್ರಿಗಳು ಕೇಳ್ತಾರೆ.
ಅಲ್ಲ, ನಾನು ಸರ್, ನನಗೆ ಸ್ವಲ್ಪ ರಾಜಕಾರಣದಲ್ಲಿ ಅವರು ಬುದ್ಧಿವಂತರು ಇಲ್ಲ ಅನ್ನೋಕೆ ಹೋಗಲ್ಲ, ನಾವು ಕೂಡ ಅಷ್ಟು ಇಷ್ಟು ಅವ್ರು 10 ಅಂಕಿಗಳು ಬರೆದ್ರೆ ನಮ್ಮ 4 ಅಂಕಿಗಳನ್ನ ಬರ್ತಾವೆ, ಇಲ್ಲಿದ್ರೆ 5 ಅಂಕಿಗಳು ಬಂದೇ ಬರ್ತಾವೆ, ನಮಗೆ ಪಾಸ್ ಆಗ್ತೀವಿ. ಅವರು ಡಿಸ್ಟಿಂಕ್ಷನ್ದಲ್ಲಿ ಪಾಸ್ ಆದ್ರೆ ನಾವು ಪಾಸ್ ಅಂತ ಆಗ್ತೀವಿ ನಾವು. ಯಾಕಂದ್ರೆ ಅವರಷ್ಟು ಬುದ್ಧಿವಂತರು, ನಾವು ಕೂಡ ಅಷ್ಟೇ ಇಷ್ಟು. ಅಂದ್ರೆ ಅವರು ಡಿಸ್ಟಿಂಕ್ಷನ್ದಲ್ಲಿ ಪಾಸ್ ಆದ್ರೆ ನಾವು ಜಸ್ಟ್ ಪಾಸನ್ನ ಆಗೇ ಆಗ್ತೀವಿ, ಫೇಲ್ ಅಂತ ಆಗಲ್ಲ.
ಯಾಕಂದ್ರೆ ಇವತ್ತು ಸಮೀಕ್ಷೆ ಆಗುವಂಥ ಟೈಮಲ್ಲಿ, ಇವತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂಥ ಸಮೀಕ್ಷೆ ನಡೆಸುವಂಥ ಟೈಮಲ್ಲಿ ಅವ್ರ ಕಾಲಮ್ಗಳು ನೋಡ್ರಿ ಸರ್.
ಇನ್ಕಮ್ ಕೇಳ್ತಾರೆ.
ಅವ್ರು ಈ ಕಾಲಮ್ಗಳು ನೋಡಿದಂಥ ಟೈಮಲ್ಲಿ ಇವತ್ತು ಎದಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಅಂತ ಕ್ಲಾರಿಟಿ ಇಲ್ಲ ಅವರಲ್ಲಿ. ಇಷ್ಟೊಂದು 410 ಕೋಟಿ ಸರ್ಕಾರದ ಹಣ, ಜನರು ಕೊಟ್ಟಂತ ತೆರಿಗೆ ಹಣ ಏನು ಇವತ್ತು ಲುಕ್ಸಾನ ಮಾಡ್ತಾ ಇದ್ದಾರೋ, ಈ ಲುಕ್ಸಾನ ಮಾಡಿ ಇವತ್ತು ಈ ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೋ, ಈ ಸಮೀಕ್ಷೆ ನಡೆಸಂತ ಟೈಮಲ್ಲಿ ಕೂಡ ಕ್ಲಾರಿಟಿ ಇಲ್ಲ ಅವರಲ್ಲಿ. ಕ್ಲಾರಿಟಿ ಇಲ್ಲಾರ್ದಂಥ ಟೈಮಲ್ಲಿ ಅವ್ರು ಕ್ಲಾರಿಟಿ ಕೊಡಬೇಕಲ್ಲ. ಇವತ್ತು ಅವ್ರ ಎಲ್ಲ ವಿಚಾರಲ್ಲೂ ಕೂಡ ಏನು ಇನ್ಕಮ್ ಕೇಳ್ತಾ ಇದಾರೆ, ಇನ್ಕಮ್ ಯಾಕೆ ಬೇಕು?
ಯಾಕೆ ಇನ್ಕಮ್ ಯಾಕೆ ಕೇಳ್ತಾರೆ? ಅಂದ್ರೆ ಉದ್ದೇಶ BPL card cancel ಮಾಡಕ್ಕೆ.
income ಕೇಳ್ತಾನ ಯಾರಿಗೆ ಸಹ ಏನು ನಿಮಗೆ ವಾಹನ ಇದೆ ಇಲ್ಲ, ನಿಮ್ಮಲ್ಲಿ TV ಇದೇನಲ್ಲ, ನಿಮ್ಮ ಏನೇನು ಬರ್ತಾ ಇದೆ 60 ಕಾಲಮ್ಗಳಲ್ಲಿ ನೋಡಿದ್ರೆ 100ಕ್ಕೆ 100% ಅವ್ರು ಜಾತಿ ಸಮೀಕ್ಷೆ ಅಂತಾರೆ ಸರ್. ಆದರೆ 100ಕ್ಕೆ 100% ನಾನು ಹೇಳ್ತಾ ಇದ್ದೀನಿ, ನಾನು ಜಸ್ಟ್ ಪಾಸ್ ಆಗುವಂಥವನು ಇವತ್ತು ಜಾತಿ ಸಮೀಕ್ಷೆನೇ ಅಂತ ಹೇಳ್ತೀನಿ ನಾನು.
13 ಲಕ್ಷ BPL card ರದ್ದು ಮಾಡಿ.
13 ಲಕ್ಷ BPL card ರದ್ದು ಮಾಡ್ಬೇಕಂತ ಹೊರಡ್ತಾರೆ ನೋಡ್ರಿ, ನೆನ್ಪಿಟ್ಕೊಳ್ರಿ. ಇವತ್ತು ಇಂದಿರಾ ಗಾಂಧಿ ಕಿಟ್ ಕೊಡ್ತಾ ಇದ್ದಲ್ರಿ, ಇಂದಿರಾ ಗಾಂಧಿ ಕಿಟ್ ಯಾವನಿಗೆ ಬೇಕಿದೆ ರೀ? 10 ಕೆಜಿ ಅಕ್ಕಿ ಕೊಡ್ಬೇಕಾಯ್ತು ಅವನು.
ಅಂದ್ರೆ ಇದು ಈ ಸಮೀಕ್ಷೆಯ ಉದ್ದೇಶ BPL card ರದ್ದು ಮಾಡೋ ಉದ್ದೇಶನ?
ಇದು ಕೇವಲ ಉದ್ದೇಶ BPL card ರದ್ದು ಮಾಡೋದು ಒಂದು, ಜೊತೆಲಿ 410 ಕೋಟಿ ಏನು ಇವತ್ತು ಕಾಂತರಾಜ್ ಆಯೋಗದ ಏನು ಮಾಡಿದ್ರು ಆ ವರದಿಯನ್ನು ಕೂಡ ಕಸದ ಪುಟ್ಟಿಯಲ್ಲಿ ಸೇರಿಸಿದ್ದಾರೆ ನೋಡ್ರಿ. ಇವತ್ತು ಮುಂದಕ್ಕೆ ಜಸ್ಟಿಫಿಕೇಶನ್ ಮಾಡ್ಕೋಬೇಕಲ್ಲ ಸರ್ಕಾರದಲ್ಲಿ. ಇವತ್ತು ಹಣಕಾಸಿನ ಪರಿಸ್ಥಿತಿ ದಿವಾಳಿ ಆದಂತ ಟೈಮಲ್ಲಿ ಜಸ್ಟಿಫಿಕೇಶನ್ ನೆಕ್ಸ್ಟ್ ಅವ್ರು ಬಹಳ ಕೇಳೋದೇನಂದ್ರೆ, ಏನ್ರಿ ಇದ್ದಂಥವ್ರಿಗೆ ಕೊಡಬೇಕಾ ಕಾರ್ಡು, ಇಲ್ಲಿದ್ದಂಥವ್ರು ಬಡವರು ಎಲ್ಲ ಹೋಗ್ಬೇಕಂತೇಳಿ ಅಲ್ಲಿ ಮತ್ತೆ ಸಂಘರ್ಷ ತರ್ತಾರ. ನಾವು ಈ ಇದ್ದಂಥವ್ರನ್ನ ಕಸ್ಕೊಂಡು ಬಡವರು ಕೊಟ್ಟಿವಂತಾರ. ಯಾರು ಬಡವರು? ಅಲ್ಲ, ನಮ್ಮ ಹತ್ರ ಇರೋದೇ ನಮ್ಮ 7 ಕೋಟಿ ಜನಸಂಖ್ಯೆಯಲ್ಲಿ 1.5 ಕೋಟಿ ಜನರು, 1 ಕೋಟಿ 25 ಲಕ್ಷ ಜನರು ಬಡವರು ಇದೀವಿ ನಾವು ಇವತ್ತಿದ್ದಂಥ ಸಮೀಕ್ಷೆ ಪ್ರಕಾರ. ಅವ್ರು ನಾಳೆ ಎಲ್ಲಿಷ್ಟಕ್ಕೆ ತರ್ತಾರಂದ್ರೆ ಅದನ್ನ ಮತ್ತೆ 50% ತರ್ತಾರ. ಅದರಲ್ಲಿ ಹತ್ತತ್ರ ನಮ್ಮ ಅಣ್ಣವ್ರು ಹೇಳಿದಂತೆ, ಹಿರೇಮಠವ್ರು ಹೇಳಿದಂತೆ 13 ಲಕ್ಷ ಕಾರ್ಡುಗಳು ರದ್ದು ಮಾಡೇ ಮಾಡ್ತಾರೆ.
13 ಲಕ್ಷ ಗೃಹಲಕ್ಷ್ಮಿ
ಎಲ್ಲ ಕಲಸ್ ಮಾಡ್ತಾರ. ಅಂದ್ರೆ ಅವ್ರು ಕಲಸ್ ಮಾಡೋಂಥ ಟೈಮಲ್ಲಿ ಎಲ್ಲರಿಗೂ ಕೊಳ್ಳಾರ್ದಂಥ ಪರಿಸ್ಥಿತಿ ಬಂದಂತ ಟೈಮಲ್ಲಿ ಅವ್ರಿಗೆ ಅವರಲ್ಲಿ ಜಸ್ಟಿಫಿಕೇಶನ್ ಇರಬೇಕಲ್ಲ, ಹೆಂಗ್ ಮಾಡಿದೀವಿ ಅನ್ನೋದಕ್ಕೋಸ್ಕರ ಜಸ್ಟಿಫಿಕೇಶನ್ ಮಾಡ್ಕೊಂಡಂತ ಪ್ರಯತ್ನ ಮಾಡ್ತಾರೆ ನೋಡಿ ಸರ್. ನಾನು ಇವತ್ತು ಜಾತಿ ಸಮೀಕ್ಷೆ ಅಲ್ಲ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಇದು ಸಮೀಕ್ಷೆ ಅಂತ ಹೇಳ್ತಾ ಇದ್ರಿ. ಅದನ್ನ ನೋಡಿದಂಥ ಟೈಮಲ್ಲಿ ಕೂಡ ಯಾರು ಈ ಕಾಲಮ್ಸ್ ನೋಡಿದಂಥ ಟೈಮಲ್ಲಿ ಇದು ಅಲ್ಲ ಅನ್ನಕ ಮುಖ್ಯಮಂತ್ರಿಗಳು, ಆ ಸಚಿವ ಸಂಪುಟದಲ್ಲಿದ್ದಂಥ ಅವರು ಸಚಿವರು, ಅವರು ಇಲ್ಲಿದ್ರಿಗಿನ ಅವರು ಕಾನೂನು ಮಂತ್ರಿಗಳು, ಅವರು ಇವರು ಅಂತಾರಾಗ್ಲಿ, ಅಲ್ಲಿ ನೋಡಿದಂಥ ನಮ್ಮನೆ ನಿಮ್ಮನೆ ಹತ್ರ ಬರ್ತಾ ಇದಾರಲ್ಲ, ನಿಮಗೇನಾಗ್ಲಿ ಅನ್ಸೆ ಅನ್ಸತ್ತಲ್ಲ.
ಕಾಲಮ್ಸ್
ಮಾಧ್ಯಮದ ಸ್ನೇಹಿತರು ನೀವೇ ಕ್ಲಾರಿಟಿ ಹೇಳ್ರಲ್ಲ,
ಉದ್ದೇಶ ಬೇರೆ.
ಉದ್ದೇಶ ಬೇರೆನೇ ಇದೆ ಸರ್.
ಉದ್ದೇಶ BPL card ರದ್ದು ಮಾಡೋ ಉದ್ದೇಶ ಅಂತಾರೆ ಇದ್ರೇನು?
BPL card ರದ್ದು ಮಾಡೋದು ಒಂದು, ಜೊತೆಯಲ್ಲಿ ಅವ್ರಿಗೆ ಈ ಸ್ಕೀಮ್ಗಳನ್ನಂದ್ರೆ ಈ ಗ್ಯಾರಂಟಿಗಳಂತ 100% ಕಟ್ಟುಗಳು ಮಾಡೇ ಮಾಡ್ತಾರೆ.
ಸ್ಕೀಮ್ಗಳೆಲ್ಲ ಕಟ್ ಮಾಡೋದು.
ಜೊತೆಯಲ್ಲಿ ನನಗೇನು ಡೌಟ್ ಅಂದ್ರೆ, ಈ 410 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ನೋಡಿ ಸರ್. ಈ 410 ಕೋಟಿ ಎಲ್ಲ ಇವಾಗ ಖರ್ಚು ಮಾಡ್ತಾ ಇರೋದಂತೂ, ಈ 410 ಕೋಟಿ ಯಾರು ಕೊಟ್ಟಾರ?
ಹೌದು ಸರ್.
ಯಾರು ಅವ್ರಿಗೆ ಕೊಟ್ಟಿದ್ದಂಥವ್ರು? ಯಾರು ಯಾವ ವರದಿ ಸರ್ ಇದು? ಯಾರಿಗೆ ಕೊಟ್ಟಾರ? ಇವಾಗ ಅವನು ಲಾಯರ್ ಯಾರಿಗೋ ಕೊಟ್ಟಾನ್ರಿ. ಆ ಲಾಯರ್ ಯಾರು? ಸಿದ್ದರಾಮಯ್ಯ ಸ್ನೇಹಿತರು ರೀ ಅವರು, ಅವ್ನ ಕ್ಲಾಸ್ಮೇಟ್ ರೀ.
ಇವಾಗ ಏನು ಇವತ್ತು 410 ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಕೊಟ್ಟಿದ್ದಾನಲ್ರಿ ಯಾರೀ, ನಾನು I am very clear ಆಗಿ ಹೇಳ್ತಾ ಇದ್ದೀನಿ. ಇಷ್ಟೊಂದು ಖರ್ಚು ಮಾಡ್ತಾ ಇದ್ದಲ್ರಿ, ಅವ್ನು ಕೊಟ್ಟಿರೋಂಥವನು ಯಾರೊಬ್ರು ವಕೀಲರು ಕೊಟ್ಟಾರ್ರಿ. ಆ ವಕೀಲರು ಕೂಡ ಸಿದ್ದರಾಮಯ್ಯ ಸ್ನೇಹಿತರಿ. ನೋಡ್ರಿ, ಬೇಕಾದ್ರೆ ನಾನು ಹೇಳೋದಲ್ಲ, ಬೇಕಾದ್ರೆ ನೀವು ವೆರಿಫಿಕೇಶನ್ ಮಾಡ್ಕೊಳ್ರಿ. ನಾನು ಕ್ಲಿಯರಾಗಿ ಹೇಳ್ದೆ. ಅವರು ಸುಮ್ಮನೆ ಅವನು ಎಲ್ಲೋ ಒಂದು ಕಡೆ ನಮ್ಮ ಸ್ನೇಹಿತರು ಅವ್ರಿಗೊಂದು ಕೊಡೋದ್ರಿಂದ ಉಪಯೋಗ ಆಗುತ್ತೆ ಅನ್ನೋಂಥ ಕಾರಣದಿಂದ 410 ಕೋಟಿ ಜನರ ತೆರಿಗೆ ಅಮೌಂಟ್ ಕ್ಲಿಯರ್ ಮಾಡ್ತಾ ಇದ್ದಾರೆ.
ಸರ್, ನವೆಂಬರ್ ಕ್ರಾಂತಿ ಅಂತ ಹೇಳಿದ್ರಿ. ಕಾಂಗ್ರೆಸ್ನಾಗ ನವೆಂಬರ್ ಕ್ರಾಂತಿ ಯಾವ ರೀತಿ ನಡೆಯುತ್ತೆ? ಅದು BJP ಒಳಗೆ ನಡೆಯುತ್ತೆ. ಬಿಹಾರದ ಚುನಾವಣೆ ನಂತರ ಭಾಳಷ್ಟು ಬದಲಾವಣೆಗಳಾಗ್ತಾವ ಅನ್ನೋ ಚರ್ಚೆ ಸರ್.
ಅಲ್ಲ,
ಅಧ್ಯಕ್ಷರು ಏನಾದ್ರು ಬದಲಾವಣೆ ಆಗ್ತಾರ ಹೆಂಗೆ?
ನಮ್ಮ ಅಧ್ಯಕ್ಷರಂತ ಬದಲಾವಣೆ ಆಗೋಂಥ ಪ್ರಶ್ನೆನೇ ಇಲ್ಲ ಸರ್. ಯಾಕಂದ್ರೆ ಆಲ್ರೆಡಿ ಅಧ್ಯಕ್ಷರು ಕೆಲಸ ಮಾಡ್ತಾ ಇದ್ದಾರೆ ಸಕ್ರಿಯವಾಗಿ, ಎಲ್ಲ ಕಡೆ ಕೂಡ ಪ್ರಾಮಾಣಿಕವಾಗಿ ಪಾರ್ಟಿ ಸಂಘಟನೆ ಎಲ್ಲವನ್ನು ಕೂಡ ಜೋಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಎಲ್ಲ ನಾಯಕರು ಕೂಡ ಆ ಕಡೆ ಈ ಕಡೆ ಅನ್ನೋಂಥದ್ದು ಯಾವುದೂ ಇಲ್ಲ. ನಮ್ಮೆಲ್ಲರೂ ಕೂಡ ಪಾರ್ಟಿ ಸಿಸ್ಟಮ್ದಲ್ಲಿ ಅವ್ರಿಗಿನ್ನ ಅಧ್ಯಕ್ಷರಾಗಿ ಗುರುತಿಸಿ ಅವ್ರನ್ನ ಕೆಲಸ ಮಾಡಾಕ ಓಡೆ ಕುದುರೆಗೆ ಆಲ್ರೆಡಿ ಕೆಲಸ ಹಚ್ಚಾರ. ಅವ್ರ ಕೆಲಸ ಹಚ್ಚಿದ ಮೇಲೆ ನಾವೆಲ್ಲರೂ ಕೂಡ ಅದರಿಂದನೇ ಓಡಬೇಕು, ಬೇರೆ ಆಪ್ಷನ್ ಇಲ್ಲ. ಪಾರ್ಟಿ ತೀರ್ಮಾನ ತಗೊಂಡ್ಮೇಲೆ ಬೇರೆ ಆಪ್ಷನ್ ಇಲ್ಲ ನಮ್ಗೆ ಯಾರಿಗೂ ಕೂಡ. ಹಂಗಾಗಿ ನಮ್ದು ಏನಿದ್ರೆ ಕೂಡ ಇವತ್ತು ಏನು ನವೆಂಬರ್ದಲ್ಲಿ ಕ್ರಾಂತಿ ಆಗ್ತಾ ಇದೆ ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಕಾಂಗ್ರೆಸ್ಸಲ್ಲೇ ಕ್ರಾಂತಿ ಆಗುತ್ತೆ ಅನ್ನೋಂಥದ್ದು ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬಹುಶಃ ನವೆಂಬರ್ ತಪ್ಪಿದ್ರೆ ಜನವರಿದಲ್ಲಿ ಸಂಕ್ರಾಂತಿ ಅಂತ ಆಗೇ ಆಗ್ತದೆ ಸರ್.
ನಿಮ್ಮಲ್ಲಿ ಏನು ಬದಲಾವಣೆ ಆಗುದು?
ನಮ್ಮಲ್ಲಿ ನಮಗಿರುವಂಥ ಮಾಹಿತಿ ಪ್ರಕಾರ ನಾವೆಲ್ಲರಿಗೂ ನೋಡಿ ಸರ್, ಒಂದು ಚೌಕಟ್ಟಲ್ಲಿ ಪಾರ್ಟಿ ಚೌಕಟ್ಟಲ್ಲಿ ಕೆಲಸ ಮಾಡೋಂಥ ಮಂದಿ. ಇವತ್ತು ಪಾರ್ಟಿ ಅನ್ನೋಂಥದ್ದು ಆಲ್ರೆಡಿ ವಿಜೇಂದ್ರ ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಅವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ. ಸಂಘಟನೆ ನಮ್ಮೆಲ್ಲ ಜಿಲ್ಲೆಗಳಲ್ಲಿ ನಡೀತಾ ಇದಾವ. ನಮ್ಮ ಉದ್ದೇಶ 2028ರಲ್ಲಿ ಚುನಾವಣೆ ನಡೆದ್ರೆ ಏನು ಮಾಡಬೇಕು, 2029ರಲ್ಲಿ ಚುನಾವಣೆ ಮಾಡಿದ್ರೆ ಏನು ಮಾಡಬೇಕು, ಈ ಚುನಾವಣೆ ಸಲುವಾಗಿ ಈ ಸರ್ಕಾರ ಮಾಡಿದಂಥ ಎಲ್ಲ ಕೆಲಸಗಳನ್ನು ಕೂಡ ಜನರಿಗೆ ಮುಟ್ಸುವಂಥ ಕೆಲಸ ಮಾಡ್ತಾ ಇದೀವಿ. ಎಲ್ಲ ವಿಚಾರದಲ್ಲಿ ಕೂಡ ನಾವು ಆಕ್ಟಿವ್ ಆಗಿದ್ದೀವಿ ಸರ್. ನಮ್ಮ ಅಧ್ಯಕ್ಷರು ರಾಜೀವ್ ಕೋಡಿಯವರು, ನಮ್ಮೆಲ್ಲ ಸಂಘಟನೆ ಸ್ನೇಹಿತರು ಎಲ್ಲರೂ ಕೂಡ ದಿನನಿತ್ಯ ಕೆಲಸ ಮಾಡ್ತಾರೆ. ಎಷ್ಟು ಪಾರ್ಟಿ ಕೆಲಸ ಕೊಟ್ಟರೆ ಅವೆಲ್ಲ ಕೂಡ ಕೆಲಸಗಳು ಮಾಡ್ತಾ ಇದ್ದೀವಿ ಸರ್.
ನಡುವೆ ನೀವು ಸ್ವಲ್ಪ ಏನೋ ಮುನಿಸ್ಕೊಂಡಂಗಿತ್ತು, ಈಗೇನು ಮುನಿಸು ಶಮನ ಆತ ಏನು?
ಮುನ್ಸಂದ್ರೆ ನೋಡಿ ಸರ್, ನಾವು ಯಾವತ್ತಿದ್ರೆ ಕೂಡ ನಮ್ಗೆ ಯಾವುದು ಹಿಂದೆ ಮುಂದೆ ಮಾತಾಡೋದು ಏನೂ ಗೊತ್ತಿಲ್ಲ ರೀ. ನಾವು ಇದ್ದಿದ್ದಂಗೆ ಮಾತಾಡೋರು ಅಷ್ಟೇ ಬಿಟ್ಟರೆ ನಾ ಯಾವುದು ಮುನಸನ್ನೋದು ಇರುತ್ತೆ ನಮ್ಗೇನಪ್ಪ. ಕೆಲವೊಂದು ಸರಿ ಏನನ್ನ ತಪ್ಪು ಮಾಡಿದಂಥ ಟೈಮಲ್ಲಿ ತಪ್ಪು ಅಂತೇಳಿ ಮಾಧ್ಯಮಗಳಲ್ಲಿ ಹೇಳ್ತೀವಿ, ಇಲ್ಲ ಅವ್ರು ಏನನ್ನ ಸರಿ ಮಾಡಿದಂಥ ಟೈಮಲ್ಲಿ ಸರಿ ಅಂತೇಳಿ ಹೇಳ್ತೀವಿ. ನಾವು ಏನಿದ್ರೆ ಕೂಡ ನೇರವಾಗಿ ನಮ್ಮ ರಾಜಕಾರಣ ಜೀವನದಲ್ಲಿ 30 ವರ್ಷಗಳ ಕಾಲ ಇದೇ ರೀತಿಯಲ್ಲಿ ನಾವು ಮಾಡ್ಕೊಂತ ಬಂದು ಮುಂದೆ ಕೂಡ ಹಂಗೆ ಮಾಡೋರು ನಾವೇನು ಹಿಂದಕ್ಕೆ ಸರಿಯೋರೇನಲ್ಲ. ನಮ್ದೇನು ನಿಲುವಿದೆನೋ ಆ ನಿಲುವಿಗೋಸ್ಕರವಾಗಿ ನಮ್ಮ ನಮ್ಮ ಸಿದ್ಧಾಂತ ಸಲುವಾಗಿ ಏನು ಆಗಬೇಕಾಗಿದೆನೋ ಆ ಸಿದ್ಧಾಂತ ಸಲುವಾಗಿ ನಾಡಿನ ಜನರ ಸಲುವಾಗಿ ಒಳ್ಳೆ ಒಳಿತೆ ಸಲುವಾಗಿ ಅದ್ರ ಬಗ್ಗೆನೇ ಹೋರಾಟ ಮಾಡೋಂಥ ಮಂದಿ ನಾವು.
ಕುರುಬ ಸಮುದಾಯವನ್ನು STಗೆ ಸೇರಿಸುವ ವಿಷಯಕ್ಕೆ.